ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ 2026. ಆತ್ಮೀಯ ಪಾಲಕರೇ, ನಿಮ್ಮ ಮಕ್ಕಳ ಪ್ರತಿಭೆಗೆ ಗುಣಮಟ್ಟದ ಶಿಕ್ಷಣ ನೀಡಿ ಅವರ ಉಜ್ವಲ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕುವ ಏಕಮಾತ್ರ ವಸತಿ ಶಾಲೆ ಅದು ಮುರಾರ್ಜಿ ದೇಸಾಯಿ ಶಾಲೆಯಾಗಿದೆ. ಈ ಶಾಲೆಯಲ್ಲಿ 6ನೇ ತರಗತಿಯಿಂದ 10ನೇ ತರಗತಿವರೆಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ರಾಜ್ಯದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಾಲೆಯು ಅದು ಮುರಾರ್ಜಿ ದೇಸಾಯಿ ಶಾಲೆಯಾಗಿದೆ. ಮುರಾರ್ಜಿ ವಸತಿ ಶಾಲೆಯು ಕರ್ನಾಟಕದಲ್ಲಿ ಒಟ್ಟಾರೆ 362 ಶಾಲೆಗಳಿವೆ. ಪ್ರತಿ ಶಾಲೆಗೆ 50 ವಿದ್ಯಾರ್ಥಿಗಳನ್ನು 6ನೇ ತರಗತಿಗೆ ಪ್ರವೇಶ ಪಡೆದುಕೊಳ್ಳುತ್ತಾರೆ. ಈ ಕೆಳಗಿನ ವಿಶೇಷ ವರ್ಗದ ಮಕ್ಕಳಿಗೆ ಯಾವುದೇ ಪರೀಕ್ಷೆ ಇರುವುದಿಲ್ಲ, ಅಂದರೆ ನೇರವಾಗಿ ಪ್ರವೇಶವನ್ನು ಪಡೆದುಕೊಳ್ಳಬಹುದು. ಯಾವ ವರ್ಗದ? ಅಲೆಮಾರಿ, ಅರೆ ಅಲೆಮಾರಿ, ಸಫಾಯಿ ಕರ್ಮಚಾರಿಗಳು, ದೇವದಾಸಿ ಮಕ್ಕಳು, ಪೌರ ಕಾರ್ಮಿಕ ಮಕ್ಕಳು, ಸ್ಮಶಾನ ಕಾರ್ಮಿಕರ ಮಕ್ಕಳು, ಚಿಂದಿ ಆಯುವ ಮಕ್ಕಳು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮಕ್ಕಳು ಮತ್ತು ಮೊಮ್ಮಕ್ಕಳು, ಆಶ್ರಯ ಮಕ್ಕಳು. ಈ ಮಕ್ಕಳಿಗೆ ಪ್ರವೇಶ ಪರೀಕ್ಷೆ ಇರುವುದಿಲ್ಲ, ನೇರವಾಗಿ ಪ್ರವೇಶವನ್ನು ನೀಡಲಾಗುತ್ತದೆ. ಮುರಾರ್ಜಿ ದೇಸಾಯಿ ಶಾಲೆಯ ಹಿಂದಿನ ವರ್ಷದ ಅರ್ಜಿಯ ದಿನಾಂಕವನ್ನು ನೋಡೋಣ. ಅಂದರೆ 2025, 2024, 2023, 2022ರ ಪ್ರವೇಶ ಪರೀಕ್ಷೆಯ. ಇದರ ಮುಂಚೆ ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗುಂಪನ್ನು ತಂದಿರ್ತೇವೆ. ಈ ಗ್ರೂಪಿನ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಮುರಾರ್ಜಿ ದೇಸಾಯಿ ಅರ್ಜಿ ದಿನಾಂಕ ಅದು 2025-26 ಶೈಕ್ಷಣಿಕ ಸಾಲಿಗಾಗಿ. ಅರ್ಜಿ ಪ್ರಾರಂಭವಾಗುವ ದಿನಾಂಕ ಜನವರಿ 11, 2025. ಅರ್ಜಿಯ ಕೊನೆಯ ದಿನಾಂಕ ಜನವರಿ 31, 2025. ಪರೀಕ್ಷಾ ದಿನಾಂಕವು ಫೆಬ್ರವರಿ 15ರಂದು ನಡೆದಿತ್ತು. ಮುಂದೆ ನಾವು ಮುರಾರ್ಜಿ ದೇಸಾಯಿ 2024-25ರ ಪರೀಕ್ಷೆಯ ಅರ್ಜಿಯ ದಿನಾಂಕ ಡಿಸೆಂಬರ್ 7, ಅರ್ಜಿಯ ಕೊನೆಯ ದಿನಾಂಕ ಡಿಸೆಂಬರ್ 31, ಪರೀಕ್ಷಾ ದಿನಾಂಕ ಫೆಬ್ರವರಿ 18 ಆಗಿತ್ತು. ನಂತರ ಅರ್ಜಿ ಪ್ರಾರಂಭವಾಗುವ ದಿನಾಂಕ 2023-24ಕ್ಕಾಗಿ ಇದು ಜನವರಿ 5, 2023. ಅರ್ಜಿ ಕೊನೆಯ ದಿನಾಂಕ ಫೆಬ್ರವರಿ 13, 2023. ಪರೀಕ್ಷಾ ದಿನಾಂಕವು ಮಾರ್ಚ್ 12, 2023 ಆಗಿತ್ತು. ಅದರ ಹಿಂದಿನ ವರ್ಷ 2022-2023ರ ಅರ್ಜಿಯ ದಿನಾಂಕವನ್ನು ನೋಡಿದಾಗ ಅರ್ಜಿ ಪ್ರಾರಂಭವಾಗುವ ದಿನಾಂಕ ಫೆಬ್ರವರಿ 3, 2022, ಅರ್ಜಿಯ ಕೊನೆಯ ದಿನಾಂಕ ಫೆಬ್ರವರಿ 22, 2022, ಪರೀಕ್ಷಾ ದಿನಾಂಕವನ್ನು ನೋಡಿದಾಗ ಮಾರ್ಚ್ 20, 2022 ಆಗಿತ್ತು.
ಆತ್ಮೀಯ ಪಾಲಕರೇ, ಹಾಗಾದರೆ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ 2026ರ ಅರ್ಜಿ ಯಾವಾಗ? ಈ ಹಿಂದಿನ ವರ್ಷಗಳ ದಿನಾಂಕಗಳನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತದೆ, ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ 2026-27ಕ್ಕಾಗಿ ಅರ್ಜಿ ಪ್ರಾರಂಭವಾಗುವ ದಿನಾಂಕ ಜನವರಿ 1ನೇ ಅಥವಾ 2ನೇ ವಾರ 2026 ಆಗಿರುತ್ತದೆ. ಅರ್ಜಿಯ ಕೊನೆಯ ದಿನಾಂಕ ಅದು ಫೆಬ್ರವರಿ 1ನೇ ವಾರ 2026 ಆಗಿರುತ್ತದೆ. ಪರೀಕ್ಷಾ ದಿನಾಂಕವನ್ನು ನೋಡಿದಾಗ ಫೆಬ್ರವರಿ 2ನೇ ಅಥವಾ 3ನೇ ವಾರ 2026 ಆಗಿರುತ್ತದೆ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ 4 ಮತ್ತು 5ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಈ ಲೈವ್ ಕ್ಲಾಸಸ್ ಸಾಯಂಕಾಲ 7:30ರಿಂದ 8:30 ನಡೆಯಲಿದ್ದು, ಇದು ನಮ್ಮದೇ ಆದ ಆ್ಯಪ್ Vikas Navodaya Sainik classes ಇದರಲ್ಲಿ ನಡೆಯುತ್ತವೆ. ಆತ್ಮೀಯ ಪಾಲಕರೇ, ಆನ್ಲೈನ್ ಕ್ಲಾಸಸ್ಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.